ಜಸ್ಟ್ ಬರೇ ಈ ಊರ್ ಮೆಂಬರ್ ಆಗಿ ಎಂತಿಂತ ದೊಡ್ಡ ದೊಡ್ಡ ಮಾತು ಮಾತಾಡ್ತಿ ಮಾಮ. ನಮ್ಮ ಮಾಮನು ಮೆಂಬರ್ ಅದಾನ.
ಮತ್ತೆ ನಾ ಹುಡುಗಿ, ನಾ ನಿನ್ನ ಕಣ್ಣಿಗೆ ಅಡಿಗೆ ಮಾಡು ಭಟ್ಟನ ಗತೆ ಕಾಣಕತ್ತೀನ? ಏ ಹುಚ್ಚಿ, Saidapur P K P S member ಅಷ್ಟ ಅಲ್ಲ, ಮುಂದಿನ ಅಧ್ಯಕ್ಷ ಆಗಾವದನ ಹುಡುಗಿ, ಅಧ್ಯಕ್ಷ ಆಗಾವದನ.
ಹಾ ದೋಸ್ತ, ನೀ ಮುಂದ ಅಧ್ಯಕ್ಷ ಆಗೋವದಿ. ನಾನು ಯಾರಂತ ತಿಳಿದಿ? ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷನ ಮಗಳದನ್ ನಾನು.
ಏ ನೀ ಏನಿದ್ರು ಮಾಜಿ ಅಲ್ಲ, ನಂದು ಈ ಸದ್ದ ಹಾಲಿ ಐತೆ.
ದೋಸ್ತ, ಖಾಲಿ ಇದ್ರು ಬರೀ ನಿನ್ ಕೆಲಸ ಖಾಲಿ ಖಾಲಿ ಖಾಲಿ. ಆದ್ರೆ ನಮ್ಮಪ್ಪ ಮಾಡಿದ ಕೆಲಸ ಅತಿ ಸುಂದರ. ಹೆಣ್ಮಕ್ಳಿಗಿಟ್ಟ ಬಂಗಾರದ ವಾಲಿ.
ನನಗ್ ಗೊತ್ತೈತೆ ಪೋರಿ, ನಿಮ್ಮ ಅಪ್ಪ ಮೆಂಬರ್ ಇದ್ದಾಗ ಮಾಡಿದ ಕ್ಯಾಲಿ ಅವನವನ ಮಂಗ್ಯನ ಮಗ ಮಾಡ್ಯಾನ ಅಂತೇಳಿ ಈಗ ರೋಡ್ ದಂಡಿ ಕಿಟ್ಟಿತ್ತು ಎದ್ ನಿಂತಾವ್ ಮುಳ್ಳಿನ ಜಾಲಿ. ನೀ ಅದನ್ನ ನೋಡಿ ನನ್ನ ಮುಂದೆ ಹಾಡಾಕತ್ತೀಯ ಹುಡುಗಿ ಲಾಲಿ.
ಏ ಹುಡುಗ, ಮೊದಲನೇ ಇಲ್ಲಿಂದ ಮಾಡನಿ ಜಾಗ ಖಾಲಿ.
ಮೊದಲು ನಿನ್ನ ಹೆಸರು ಏನೈತಿ ಹೇಳ ಬಾಲಿ, ಆಮೇಲೆ ತಂದ್ ಹಾಕ್ತ ನಾನ್ ನಿನಗ ಮಲ್ಲಿಗೆ ಹೂವಿನ ಮಾಲಿ.
ಮೊದಲ ಏ ಮೆಂಬರ್, ಗಟ್ಟೆತ್ತಿ ನೋಡ್ಕೊ ನಿಂದ ಚೇಂಬರ್. ನನ್ನ ಹೆಸರು ಐತಿ ಕೇಳ, Ratna gold number. What is your name?
ವಾ ಮಾದೇವಕ್ಕ, ಏನು ಇದು ಇಂಗ್ಲೀಷ್?
ನಮಗ ಇಂಗ್ಲಿಷ್.
ರೂಪಕ ತಕ್ಕಂತೆ ಹೆಸರು, ಮಾತಿನಲ್ಲಿ ಮಂಟಪ ಕಟ್ಟುವ ಹಸಿರು, ಕಮಲದ ಬುಡದಲ್ಲಿದೆ ಹುಡುಗಿ ಕೆಸರು. ಆದ್ರೂ ನೀ ನನ್ನ ಕೇಳ್ಲಾಕ ಇಂಗ್ಲಿಷ್ನಾಗ ಹೆಸರು ನಾ ಹೇಳಿದಂದ್ರ ಜರ ನಿನ್ನ ಹಾಲಾಕೈತಿ ನನ್ನ ಕೈಯಾಗ ಸಿಕ್ಕ ಮೊಸರ. ಆದ್ರೂ ಹೇಳ್ತಾನೆ ಕೇಳ ಹುಡುಗಿ ನನ್ನ ಹೆಸರ. ಮನೆ ಮನೆ ಜಗಾಡಿ ಮಾತು ಬಿಟ್ಟಾಳ ನಮ್ಮ ಊರಣ ಸವಿ.
ಯಾರಕ್ಕೆ
ಮನೆ ಮನೆ ಜಗಾಡಿ ಮಾತು ಬಿಟ್ಟಾಳ ನಮ್ಮ ಊರಣ ಸವಿ.
ಯಾರಕ್ಕೆ ಸಾವಿ?
ಶಿವಲಿಂಗೇಶ್ವರ ಮೇಲೆ ಸಾಹಿತ್ಯ ಬರ್ದಾನ ಭೀಮ್ಸಿ ಹುಚ್ಚಣ್ಣವ್ರ ಕವಿ.
ಆ ಹೆಸರು ಕಂಡ್ರ ಆಗಲ್ಲ ನನಗ.
ನನ್ನ ಹೆಸರು ಐತ್ ನೋಡ, Saidapur P K P S member Ravi.
ಆ ದಕ್ಕ ದಕ್ಕ ಕರ್ಮಿ ಹಚ್ಚೋದಾಸ್ತಿ ಪೂರ್ತಿ ಹಚ್ಚಿ ಲಾಸ್ಟ್ ಐತಿ. ಇವ ಅರ್ಧ ಕಚ್ಚಿ ಹಾ ಹಾ ಹೌದೇ. ಹಾ ನಡಬರಕ್ ನಡಬರಕ್ ಅವು ಮೂಡಿಗೆ ಬರುವಂತ ಸಾಂಗ್ ಇರ್ಬೇಕು ಸಾಮಾನ್ ಅಂತಿದ್ರು. ಹೌದೇನು? ಹೊಸದಾಗಿ ಉದಯಿಸುವ ಬರುವ ಕವಿ ಎಲ್ಲೈತಿ ನಿನ್ನ ವಾಸ ಮಾಡು ಗವಿ? ಇದು ಕರೆ ಕರನೆ ಹೇಳು ನನ್ನ ಮುದ್ದಿನ ರವಿ.
ಅದನ್ಯಾಕೆ ಚಿಂತೆ ಮಾಡ್ತೀಯ ನನ್ನ ರತ್ನ? ನೀ ಮೊದಲು ನನ್ನ ಕೈ ಹಿಡಿಯಾಕ ಮಾಡು ಪ್ರಯತ್ನ, ಮುಂದಿಂದೆಲ್ಲ ನನ್ನ ಅರಮನೆಯಾಗ ಹೇಳ್ತಾನ ಬಾರ ನನ್ನ ಚಿನ್ನ.
ಅಯ್ಯೋ ನನ್ನ ರನ್ನು, ಈ ಮಾತ್ ಖರೇನ
ನನ್ನಾನಿ ನಿನ್ನಾನಿ ನಮ್ಮ ಆರಾಧ್ಯ ದೇವರಾದ ಶಿವಲಿಂಗೇಶ್ವರ ಮೇಲೆ ಆಣಿ ಇದು ಮಾತು ಕರೆನ ನೋಡ.
ಮಾಮ? ಕುರಿ ಅಳ್ಳಕ ಬಿತ್ತು ಮತ್ತಿನ್ ಎಬಸುದ ಎಬಸುನ
ಯಾಕೆ ತಡ ಮಾಡ್ತೀಯ? ಎಬಸ್ ಎಬಸ
ಆಗ ನಾವ್ ಒಬ್ಬಕ್ಕೆ ಎಬಸ್ಲಿ, ನೀ ಎಬಸ್ಬೇಕಂತೆ.
ಎಬಸ ಆಲ್ರೆಡಿ ಎದ್ದ ನಿಂತೈತಿ ಈಗ.
ಏ ಯವ್ವ ಹೊಯ್ಕೊಲೆ, ಇನ್ನು ಹೆಣ್ಮಕ್ಳದ ರೋ ಮರ್ರೆ ಬಡಿಸ್ ಕಿಡಿಸಿ. ನಾ ಅಂದಿದ್ದು ಹುರುಪ್ ಎಬಸು ಅಂದೆ.
ಮತ್ ನಾ ಏನಂದ, ನಾನು ಬಗಲ ನರ ಎದ್ ನಿಂತೈತಿ ಅಂತ ಹೇಳತ್ತೇನೆ.
ಏ ಪಾಯಿಂಟ್ ಕೊಡ್ತಾರ ನೋಡ್ರಿ, ಇದು ಹಿಂಗಿರ್ಬೇಕು ನಮ್ಮ ಜೊತೆ. ಎಬಸ್
ಏನ ಕಿಚ್ಚ ಕುನ್ನಿ ತಾಳಯ್ಯಪ್ಪ ತಕ್ಕತೈ.
ಮಾವ ಅಂದ ಪಡಿಸತಾಳ ಮೈ ಮೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ.
ರತ್ನ, ಏ ರತ್ನ, ಅವ್ನವ್ನ ಎಲ್ಲಿ ಹಾಳಾಗಿ ಹೋತ್ರಿ ಅಪ್ಪ ಅಂತ ನಾನು. ಅಲ್ಲ, ಒಂದ್ ನೆಸಿಕಿನ್ಯಾಗ ಮೂರಕ್ಕೆ ಎದ್ದು ಬಂದತ್ರಿ ಅವ್ನ. ಅವ್ನ ಶೀಲಿಂಗೇಶ್ವರ ಜಾತ್ರೆ ದೇಡ್ ನಮಸ್ಕಾರ ಹಾಕತ್ ಬಂದಾರ್ರಿ ಅವ್ನ. ಅವನ ಎಲ್ಲಿ ಹೋಗ್ಯಾಳೋ ಏನು, ಮಲ್ಯಾನ್ ಕೂಡ ಹೋಗ್ಯಾಳೋ ಏನು, ಸಂತ್ಯಾನ್ ಕೂಡ ಹೋಗ್ಯಾಳೋ, ಅವನು ಕೂಡ ಹೋಗ್ಯಾಳೋ, ಒಂದೇ ತಿಳಿಯೋಲ್ದಾಗೈತ್ರಿ ಅವ್ನ. ಅವನ ಕರಿಜಾಲಾಗ ಹುಟ್ಟಿದ್ದು. ರತ್ನ, ಏ ರತ್ನ,
ಯಪ್ಪ,
ಇಲ್ಲೇ ಇದೆ ನೀನವನ.
ನಾ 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 ಇಲ್ಲೇ ಅದೀನ ಯಪ್ಪ.
ಏ ನಿನ್ನವನ್ ಈ ಮೂರ ಬಟ್ಟಿ ಕಂತ್ರಿ ದಾರ್ಯಾಗ ಏನ್ ಮಾಡಾಕತ್ತೀವೋ ನಿನ್ನವನ?
ಯಪ್ಪ, ನಾನು ಬಜಾರ್ಕ್ ಹೋಗಿ ಬರಾಕತ್ತಿದ್ನ್ಯಾ, ಯಪ್ಪ, ಗೌಡ್ರ ಕರಿ ನಾಯಿ ಐತಲ್ಲ, ಹಾ, ಅದ ಕೊರ್ರಂದಿತ್ತಲ್ಲ, ಅದು ಕಡ್ಯಾಕಂತೇಳಿ ಓಡಿ ಬರಾಕತ್ತಿತ್ತು.
ಹ್ಮ್, ಅದು ಕರಂದು ಯೋ ಮಗಳ ನಿನ್ನ ಏನ ಅದೇನ ಹೊತ್ತನ ಏನ ಹಂಗ ಕಚ್ ಕೈ ಬಿಟ್ಟು ಹೋಗೋ ಬೀದಿ ಭೇದಿನಾಯೋ.
ಏ ಏ ಅದೇನು ಹುಚ್ಚನಾಯೋ ಅಲ್ಲ, ಬೆದಿನಾಯೋ ಅಲ್ಲ, ಮನ್ಯಾಗ ಸಾಕಿದ ಜುಲ್ಲಿ ನಾಯ ಐತ್ ಕರೆ. ನಿನ್ನ ಮಗಳು ಬರುತ್ತೆ, ಸುಮ್ಮ ಬರ್ಬೇಕಲ್ಲ. ಆ ಕಡೆ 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 ಹೊಳಸಾಡ್ಕೊತ ಬರ್ತಾಳು. ನಾನು ನಾಯಿ ಎಂತವ್ರನ್ನ ಕಂಡ್ರ ಮೊದಲ ಆಗೋದಿಲ್ಲ.
ಓ ಓ ಹೆಣ್ಮಗು ಹೆಣ್ಮಗು,
ಹಚ್ಚಿ ಬೆಟ್ ಬಿಟ್ ನೋಡು.
ಆ ಕರೆನ ಹೆಣ್ಣು ಮಗರಿ ಯಾರ ಅವನವನ.
ಓ ಹೆಣ್ಮಗು ಹೆಣ್ಮಗು,
ಏ ಮಂಗ್ಯಾನ ಮಗನ, ನೀನು ಬಿಡ್ಸಾಕ್ ನಿಂತಿದ್ದೋ ಮಂಗ್ಯಾನ ಮಗ, ನೀನ ಚೂ ಬಿಟ್ಟು ಕಡ್ಸಾಕ್ ನಿಂತಿದ್ದೋ? ಯವ್ವ ಮಗಳ ರತ್ನ, ಈ ದಾರಿ ಹಿಡ್ದು ಯಾಕೆ ಬಂದೀವ? ಇಲ್ಲಿ ಮೊದಲ ನಾನಾ ತರನಾಗಳು ಬಾಳ ಇರ್ತಾವ, ಬಾಳ ಇರ್ತಾವ. ಒಂದು ಬೌ ಹೊತ್ತಂದ್ರ ಇನ್ನೊಂದು ಗುರ್ರ ಅಂತ ಐತಿ, ಇನ್ನೊಂದು ಕಾಯ್ಕೋ ಎತ್ತಂದ್ರ
ನೀವ್ ಒಂದ ಕಡೆ ನಿಂದ್ರ ಕಳ್ಳ ಕಡ್ಡಾಡ್ದಂಗ ಹಂಗ್ಯಾಕ ಕಡೆ.
ಇನ್ನೊಂದು ಕಾಯ್ ಕಾಯ್ ಅಂತ ಬಂದು ಕಚ್ಚೆ ಬಿಡ್ತೈತಿ, ವಾಯವ್ವ ಕಚ್ಚೆ ಬಿಡ್ತೈತಿ.
ಹಂಗ ಯಾವಿಲ್ರಿ ಯಜಮಾನ್ರ, ಯಾಕಂದ್ರ ಇದು P K P S member Basu Sasalatti ಅವ್ರ ಏರಿಯಾ ಐತಿ. ಇಲ್ಲಿ ಯಾವ ಹಂಗ ಕಾಯಿ ಕುಯ್ ಅನ್ನಕ್ ಬಿಡುದಿಲ್ರಿ ನಾವ.
ಯವ್ವ ಮಗಳ ರತ್ನ, ಈ ಮಾ ಯಾ ಮಂಗ್ಯಾನ ಮಗ ವಾಯಡ್ ಚಂದ ಮಾತಾಡ್ತಾನು.
ಯಪ್ಪ ಯಪ್ಪ, ಇವ ಈ ಊರ್ ಗ್ರಾಮ ಪಂಚಾಯತಿ ಮೆಂಬರ್ ಅದನ. ಮೆಂಬರಿಗೆ ನನಗೊಂದ್ ಸ್ವಲ್ಪ ಲಿಂಕ್ ಐತಿ.
ಓಹೋ, ಇವ ಪಾಟಿ ಹೊಟ್ಟೆ ಗೆದ್ದ ಬಂದ್ ಕರಿಜಿಟ್ಟು ಮಾರಿ ಅಂತ ಅಡಿಸಿ ಮಗಳ ಮೆಂಬರ್. ಯವ್ವ ಮಗಳ ರತ್ನ, ಈ ಮಂಗ್ಯಾನ ಮಗ ಮೆಂಬರ್ಗ, ಈ ಮಂಗ್ಯಾನ ಮಗ ಮೆಂಬರ್ಗ,
ಸಬರ್ ಕರೋ ರುಕೋ ಜರ, ಸಬರ್ ಕರೋ.
ಈ ಮಂಗ್ಯಾನ ಮಗ ಮೆಂಬರ್ಗ ಏರ ನಿನ್ನ ಹಣ್ಣಿನ ಬಿಟ್ಟು ತಾಯ್ತಾನ ವಾಯ್ ಮಂಗ್ಯಾನ ಮಗ ಮೆಂಬರ್ಗ.
ಕೂನಿಲ್ಲ ಗುರುತಿಲ್ಲ, ಅದ ಹೆಂಗ ನಂದು ಬುಟ್ಟಿ ನಿನ್ನ ಮಗಳಿಗೆ ಬಡಿತೈತಿ ಓ ಮಾವ.
ಏ ಮಗನ ಮೆಂಬರ್, ಈ ಮುಸುರಿ ಅಕ್ಕಿ ಹಾಕಾಕ್ ಹೋಗ್ಬೇಡ ಮಗನ, ನಿನ್ನ ಮಸಾಲೆ ಸಾಂಬಾರ. ನೀ ಹಾಲಿ ಇರ್ಬೋದು ಮಗನ, ನಾ ಮಾಜಿ ಅದನ. ಇದ್ ಒಂದ್ ಸಲ ಮಗನ ಏರ ನಿನ್ನ ನಾಯಿ ಈ ಕಡೆ ಬಂದೈತಿ ಮಗನ, ಇನ್ನೊಂದು ಸಲ ಬಂದಿದ ಕರಿ ಆದ್ರ ಮಗನ ನಿನ್ನ ಕತಿನೂ ಬೇರೆ ಆಕೈತಿ, ನಿನ್ನ ನಾಯಿ ಕತಿನೂ ಬೇರೆ ಆಕೈತಿ ಮಗನ. ಯವ್ವ ಮಗಳ ರತ್ನ, ಬಾ ಇನ್ ಹೋಗೋಣ.
ಯಪ್ಪ. ತಾಳಿ ನಮ್ಮನ್ನ ಒದ್ರಾಕತ್ತಾನಂತ ಬ್ಯಾಡ ಅಂತ ನಾವಲ್ಲ.
ಬ್ಯಾಡ ಹೋಗೋಣ ಬಾ, ಮಂದಿ ಬಾಳ ಸುಮಾರು ಐತಿ, ಹೇಳುದು ಕೇಳ.
ಯಾರ ಹಂಗದಿರ ನೀವು?
ಏನ್ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ಮ ದೇಶ.
ಏ ಏ ಸ್ವಲ್ಪ ನಿಂದ್ರಿ ಯಜಮಾನ್ರ.
ಮುಂದಿಲ್ಲ ನೀವು.
ಏ ಯಾಕ್ಲೇ ಮಗನ ಅಜ್ಜ ಅಂತ ಯಾ ಮಗನ ಗದ್ದೆಯಿಂದ ಮಗನ ಜಾಡಿಸ ಈಗಾರ ಮಗನ ಹುಬ್ಳಿಯಿಂದ ಫೋನ್ ಹಚ್ಚಾರ ಮಗನ, ನನಗೆ ಹೆಣ್ಣು ಕೊಡ್ತಾನ ಮಾಡ್ಕೊರಿ ಸೀತಾಪತಿ ಸಾವ್ಕಾರ ಅಂತ ಹೇಳಿ ಮಗನ. ನನಗ
ಯಪ್ಪ ಬರಗೆಟ್ ನನ್ನ ಮಗನ ಈದೊಬ್ಬಕ್ಕೆ ಮಗಳಿಗೆ ಮದ್ವೆ ಮಾಡ. ಏ ನೀ ಹುಬ್ಬಳ್ಳಿಯಿಂದ ಫೋನ್ ಮಾಡತ್ತ.
ಏ ನಿನ್ನ ಏ ನಿನ್ನವನ ಬ್ಯಾಡ ಫೋನ್ ನಿನ್ನವನ.
ಹಾ
ಏ ಮಗನ ಈಗ ಹೆಣ್ಣು ಅಟ್ಟ ಅಲ್ಲ ಮಗನ, ಹತ್ತು ಎಕರೆ ಹೊಲ ಹಚ್ಚ, ಇಪ್ಪತ್ತೊಲಿ ಬಂಗಾರ ಕೊಟ್ಟ, ಹತ್ತಾಕ ಒಂದ್ ಕಾರ್ ಕೊಟ್ಟ, ಬೆಂಗಳೂರಾಗ ಇರಾಕ ಒಂದ್ ಬಂಗಲೆ ಕೊಟ್ಟ, ಇಲ್ಲಿಂದ ಅಲ್ಲಿ ಹೋಗಾಕ ಒಂದ್ ಏರೋಪ್ಲೇನ, ಮಾತಾಡಕ ಒಂದ್ ಸ್ಕ್ರೀನ್ ಟಚ್ ಐಫೋನ, ಅಷ್ಟ ಅಲ್ಲ ಮಗನ ತಿನ್ನಾಕ ಒಂದ್ ಗೆ ಕೆಜಿ ಜೇನ್ಸನ್ ಕೊಟ್ಟ ಮದಿ ಮಾಡ್ತಂದಾರ ಲೇ ಮಗನ, ಮದಿ ಮಾಡ್ತಂದಾರ.
ನಿಮ್ಮ ಮನ್ಯಾಗ ಅದಾವ ಹಾಕಿ ತೋರ್ಸ್. ಓಹೋ ಹೆಣ್ಣು ಮಗು ಹೆಣ್ಣು
ಯವ್ವ ಮಗಳ ರತ್ನ ಬಾ ಇನ್ ಹೋಗೋಣ. ಈ ಮಗನ ಮಕ್ಕಳ ಜೋಡಿ ಮಾತಾ
ಯಪ್ಪ ಹೋಗೋಣ.
ನೋಡಿ ಮಗನ್ ಹ್ಯಾಂಗ ಹೋಗ್ಸ್ಯಾನ ಅರ್ಧ ತಿನ್ನಾಕ ಗೊಂಜಾಳ ಇಲ್ಲ ಇಟ್ಟೆಲ್ಲ ಕೊಡ್ತಂದ್ರತ್ತ.
ಹೋಗೋಣ ಬಾ.
ಏ ಸ್ವಲ್ಪ ತಡೀರಿ ಯಜಮಾನ್ರ.
ಏ ಯಾಕ್ಲೇ ಮಗನ ಇದನ್ನೆಲ್ಲ ಕೇಳಿ ಭಯ ದೋಷ ಬರಾಕತ್ತೈತಿ, ಹಿಡಿ ತಗೋ ಮಗನ, ಒರೆಸ್ಕೋ ನೆರಸ್ಕೋ ಭಯ.
ಎಷ್ಟೊತ್ತನ ಮಕ್ಕೊಂಡಿದ್ದವ ಯಪ್ಪ. ತಡ್ದ ತಡಿ. ಹಾ ಹೆಣ್ಣು ಮಗು, ನಾನು ಹೆಣ್ಮಗಳದೀನಿ
ಯಾರೀ ಗಾನಕ್ಕೆ ಹೋಗಿಲಿ?
ಯವ್ವ ಮಗಳ ರತ್ನ ಬಾ ಇನ್ ಹೋಗೋಣ.
ನಾನು. ಯಪ್ಪ ಯಪ್ಪ ತಡಿ ಹೋಗೋಣ.
ಬಾರೋ ನೀನ್ ಅವನ.
ಅಪ್ಪ
ಏನ್ ಯವ್ವ ಮಗಳ
ನಾ ಹೋಗುವಾಗ ಯಾವ ಸಾಕೈತಿ. ಅಪ್ಪ ಅಪ್ಪ I love you. ಅಪ್ಪ ಅಪ್ಪ I love you. ನೂರು ಸಾರಿ ಹೇಳಿದರು ನಾ ಮಾತು ತೀರಲ್ಲ, ಜನ್ಮ ಪೂರ್ತಿ ಆಡಿದರು ನಾ ಕವಿತೆ ಮುಗಿಯಲ್ಲ. ಅಪ್ಪ I love you. ಅಪ್ಪ ಅಪ್ಪ I love you. ಮಾಮ ಮಾಮ
ಏ ನಿಮ್ಮ ಅವನು ಬ್ಯಾಡ ಬಾ,
ಮಾಮ ಮಾಮ
ಬ್ಯಾಡ ಹೇಳ ಕೇಳ, ಬ್ಯಾಡ ಬಾ ಹೋಗೋಣ. ಮಾಮನ್ ಏನ್ ಮಾಡ್ತೀಯ ಬಾ,
ಬಾಬಾ ಚಾ ಕುಡಿದು ಬರಂಬ ಬೆಲ್ಲ ಚಾ ಕುಡೀರಿ, ಬೆಲ್ಲ ಚಾ ಬೆಲ್ಲ ಚಾ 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 ಹೆಂಗೈತಿ?
ಬ್ಯಾಡ ಹಿಂದಿಂದ ಹೋಗೋಣ ಬಾ,
ಕುಡೀರಿ ಬೆಲ್ಲ ಚಾ ಬೆಲ್ಲ ಚಾ ಚಾ. ಯಪ್ಪ ಇಲ್ಲೇ ಮೂಡಲ್ಗೆ ಕ್ರಾಸ್ನ್ಯಾಗ ಚಾ ಬಾರಿ ಇರ್ತತಿ, ಚಾ ಕುಡಿದು ಬರು.
ಇಲ್ಲಿ ನಮ್ಮ ಸೈದಾಪುರ ಕ್ರಾಸ್ನಾಗು ಬ್ಯಾರೆ ಇರ್ತೈತಿ, ಹೋಗೋತ್ನ್ಯಾಗ ಕುಡ್ದೋಗು.
ಬ್ಯಾಡ ಇಟ್ಟ ಸಾಕ ಹೋಗೋಣ ಬಾ.
ಓ ಇಲ್ಲಿ ಫ್ಯಾಕ್ಟ್ರಿ ಹತ್ರ ಹೋದಿಲ್ಲ, ಅದ ಕ್ರಾಸ್ನ್ಯಾಗ ಮೂರ್ ಮೂರ್ ಅದಾವ,
ಫ್ಯಾಕ್ಟ್ರಿ ಹತ್ರ ಅಲ್ಲ, ಕ್ರಾಸ್ನ್ಯಾಗ. ಹಾ ಮಲ್ಹಾರ ಐತ್ ನೋಡ, ಅದು ಬಾರಿ ಮಾಡ್ತಾನ ನೋಡ ಮಲ್ಲು.
ನಾವು ಅಲ್ಲೇ ಕುಡ್ದ ಬಂದೀವಿ. ಅಯ್ಯಪ್ಪ
ಯವ್ವ ಮಗಳ
ನೀನು ಹೋಗೋತ್ನ್ಯಾಗ
ನಮ್ಮಂತವ್ರಿಗೆ ಕಣ್ಣಾಗ ಕಾಣಿಸಂಗಿಲ್ಲನ್ರಿ?
ಬಾ ಇನ್ ಹೋಗೋಣ.
ಹೋಲೆ ಮಮ್ಮ ಗೋವಾಕ್ ಹೋಗಿ ಬರಂಬ.
ಬಾ ಬಾಯ್. ನಾಳೆ ನಾಡ್ದೋಗ ನೋಡ.
ಗೋವಾಕ್ ಹೋಗ್ಬೇಡ ನಿಮ್ಮ ಅವನ.
Hi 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 hi.
ಅಲ್ಲಿ ಹೋಗ್ ಬಂದನೆ. ನನಗೇನು ಮರ್ಯಾದಿಲ್ಲ ನೀವು. ಇವ್ರು ಅವ್ರು ಹಂಗ ಬರ್ರಿ ಬರ್ರಿ ಅಂತಾರ, ನನಗ್ ಮರ್ಯಾದಿಲ್ಲ.
ಆಯ್ತು ನಿನಗೂ ಆಯ್ತಾ?
ಬರ್ಲೆ ನಿಮ್ಮ ರಾಣಿ, ನಿಮ್ಮ ಅಪ್ಪ ರಾಣಿ, ನಿನ್ ಲವರ್ ಮೇಲೆ ಆಣಿ.
ಬಾ ಬಾಯ್.
ಬರೇ ಗಿಡ್ಡಿ ಅಂತ ನೋಡು.
ಏ ಗಿಡ್ಡಿ ಅನ್ನಕ್ ಹೋಗ್ಬೇಡಕಿ ಓದದಾಳ.
ಅನ್ಬ್ಯಾಡು. ಬರ್ಲ್ಯಾ ಮಾಮ? ಹೋಗ್ ಬರೋಣ.
ಬಾ ಬಾಯ್
ಗೋವಾಕ್ ಹೋಗು ತಪ್ಪೇನಿಲ್ಲ, ಅಂತಾಳೆ ನಾವು ವ್ಯಾಪಾರ. ಅಪ್ಪನ ಮಾತ ಕೇಳಿ ಪ್ಲಾನ ಮಾಡೀನಿ. ಕಾವು ಕಾವು ಕರಿತೈತಿ ಗೋವಾ, ಕಾವು ಕಾವು ಕರಿತೈತಿ ಗೋವಾ. ಗೋವಾಕ್ ಹೋಗಿ ಬಂದೀವಲ್ಲ. ಬರ್ಲ್ಯಾ ಮಾಮ? ಟಾಟಾ ಟಾಟಾ.
ಬಾಯ್ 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 ಬಾಯ್.
Butterfly butterfly
ನೀನ್ ಲೌಟ್ ಹೋಗ್ಲಿಕ್ಕಾರ ಚಿಕ್ಕೋಡಿ ಎಲ್ಲ ಸೊಕರ್ ಹೊತ್ಕೊಂಡ್ ಹೋಗ್ಕಣ ನೀನ್ ಮತ್ತೆ.
butterfly butterfly.
ಛೇ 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 ಛೇ, ಎಂತ ಸ್ಕೆಚ್ ಹಾಕ್ಯಾನ್ರಿ ಪಾಯಿ ಮಂಗ್ಯನ ಮಗ ಮುದುಕ. ಇಂಥವ್ರ ಸುದ್ದಿ ಕೇಳಿ ನಮ್ಮಂತ ಹರಿಯದ ಹುಡುಗರು ಹಾಯ್ಬೇಕಣ ಹೋಗಿ ಮುರುಕಣ ಕದಕ. ತಂದೆ ಶಿವಲಿಂಗೇಶ ಎಂತ ಹೊತ್ತಂದೆ ಯಪ್ಪ ನಮ್ಮ ಮನಿ ಬರಕ.